ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ರಾಯಚೂರಿನ ಭಾರತೀಯ ವೈದ್ಯಕೀಯ ಸಂಘ, ಪ್ರಜಾಪಿತ ಬ್ರಹ್ಮಕುಮಾರಿ ಸಂಸ್ಥೆ ರಾಯಚೂರು ಹಾಗೂ ರಾಯಚೂರಿನ ವಿವಿಧ ರಕ್ತ ಭಂಡಾರ ಹಾಗೂ ಕಾಲೇಜುಗಳ ಭಾರತೀಯ ವೈದ್ಯಕೀಯ ಸಂಘದಲ್ಲಿ ರಾಜಯೋಗಿನಿ ದಾದಿ ಪ್ರಕಾಶ್ ಮಣಿಯವರ ಹದಿನೆಂಟನೇ ಪುಣ್ಯತಿಥಿ ಮತ್ತು ವಿಶ್ವ ಭ್ರಾತೃತ್ವದ ದಿನದ ಅಂಗವಾಗಿ ಬೃಹತ್ ರಕ್ತದಾನ ಅಭಿಯಾನ ಸಮಾರೋಪ ಸಮಾರಂಭದಲ್ಲಿ ಪ್ರಮಾಣ ವಿತರಣಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಶಿಕ್ಷಣ ಭಾಗದ ಜಿಲ್ಲಾ ಸಂಚಾಲಕರಾದ ಡಾಕ್ಟರ್ ದಂಡಪ್ಪ ಬಿರಾದಾರ್ ರಕ್ತ ಕೊಟ್ಟವರಿಗೆ ಪ್ರಮಾಣ ಪತ್ರವನ್ನ ವಿತರಣೆ ಮಾಡಿ ಮಾತನಾಡುತ್ತಾ, ಈ ಒಂದು ರಕ್ತದಾನ ಶಿಬಿರದಲ್ಲಿ ವಿಶೇಷವಾಗಿ ಮೂವರು ಸಹೋದರರು ಪ್ರದೀಪ್, ಪ್ರವೀಣ್, ಪ್ರತಾಪ್ ಈ ಮೂವರು ಈಗ ಏಕಕಾಲದಲ್ಲಿ ಪಕ್ಕ ಪಕ್ಕದಲ್ಲಿ ಮಲಗಿ ರಕ್ತ ಕೊಡುತ್ತಿರುವುದು ಈ ದೃಶ್ಯವನ್ನ ನೋಡಿದಾಗ ನನಗೆ ಬಹಳ ಸಂತೋಷವೆನಿಸುತ್ತದೆ. ಯುವಕರು ಇಂಥ ಸಮಾಜ ಸೇವಾ ಕಾರ್ಯದಲ್ಲಿ ಮುಂದೆ ಬರುತ್ತಿರುವುದು ಬಹಳ ಸಂತೋಷ. ವಿಶೇಷವಾಗಿ ಭಾರತೀಯ ಯುವಕರು ಇಂಥ ಸಮಾಜ ಸೇವಾ ಕಾರ್ಯದಲ್ಲಿ ಮುಂದೆ ಬರುತ್ತಿರುವುದು ಬಹಳ ಸಂತೋಷ. ವಿಶೇಷವಾಗಿ ಭಾರತೀಯ ವೈದ್ಯಕೀಯ ಸಂಘ ಬಹಳ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ಈ ಸಂಸ್ಥೆಯ ಅಧ್ಯಕ್ಷ ಮತ್ತು ಕಾರ್ಯದರ್ಶಿಗಳಿಗೆ ವಿಶೇಷವಾದ ಅಭಿನಂದನೆಗಳು ಮತ್ತು ವಿಶೇಷವಾಗಿ ವಿದ್ಯಾರ್ಥಿಗಳು, ಸಾಮಾಜಿಕ ಸೇವಕರು ಹಲವಾರು ರಕ್ತ ಕೊಡಲು ಮುಂದೆ ಬಂದಿರುವುದು ಜನಸಾಮಾನ್ಯರಲ್ಲಿ ಸಮಾಜ ಸೇವೆ ಭಾವನೆ ಮೂಡುತ್ತಿದೆ ಎಂದು ಗೊತ್ತಾಗುತ್ತದೆ. ರಕ್ತದ ಕೃತಕವಾಗಿ ಹುಟ್ಟುವುದಿಲ್ಲ, ಇದನ್ನು ಫ್ಯಾಕ್ಟರಿಯಲ್ಲಿ ತಯಾರು ಮಾಡಲಾಗುವುದಿಲ್ಲ. ಮನುಷ್ಯನಿಂದ ಮನಸ್ಸಲ್ಲಿಗೆ ರಕ್ತವನ್ನ ಕೊಡುವುದರ ಮೂಲಕ ಮತ್ತೊಬ್ಬರ ಜೀವ ಉಳಿಸುವಂತಹ ಮಹತ್ವ ಕಾರ್ಯಕ್ಕೆ ಮಾಡುತ್ತಿರುವುದು ಮೆಚ್ಚುವಂತದ್ದು ಎಂದು ಡಾಕ್ಟರ್ ದಂಡಪ್ಪ ಬಿರಾದಾರ್ ಹೇಳಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಶ್ರೀಶೈಲ್ ಅಮರಖೇಡ, ಮಲ್ಲಿಕಾರ್ಜುನ್ ಗ್ರೀನ್ ಸಂಸ್ಥೆಯ ರಾಜೇಂದ್ರ ಶಿವಾಳಿ, ಬ್ರಹ್ಮಕುಮಾರಿ ಸಂಸ್ಥೆಯ ಜಗದೀಶ್, ಡಾಕ್ಟರ್ ನಾಗರಾಜ್, ಐಎಂಎ ಸಂಸ್ಥೆಯ ಕಾರ್ಯದರ್ಶಿಗಳು, ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಮಾತಾಡ ಇವತ್ತ ವಿಶೇಷವಾಗಿ ರಾಜಯೋಗಿನಿ ದಾದಿ ಪ್ರಕಾಶ್ ಮಣಿಯವರ ಹದಿನೆಂಟನೆಯ ಒಂದು ಪುಣ್ಯತಿಥಿ ಮತ್ತು ವಿಶ್ವ ಭಾತೃತ್ವ ದಿನದ ಅಂಗವಾಗಿ ಬೃಹತ್ ರಕ್ತದಾನದ ಅಭಿಯಾನ ಶಿಬಿರವನ್ನು ದಿನಾಂಕ ಇಪ್ಪತ್ತೆರಡರಿಂದ ಪ್ರಾರಂಭಗೊಂಡು ಇಪ್ಪತ್ತೈದರವರೆಗೆ ನಮ್ಮ ರಾಯಚೂರಿನ ಪ್ರಜಾಪಿತ ಬ್ರಹ್ಮಕುಮಾರಿ ಸಂಸ್ಥೆಯವರು ಆಯೋಜನೆ ಮಾಡಿದ್ದಾರೆ. ಇವತ್ತ ಇಪ್ಪತ್ತ್ಮೂರನೇ ತಾರೀಕು ರಕ್ತದಾನವನ್ನು ಮಾಡುವುದರ ಮೂಲಕ ಜೀವ ಉಳಿಸುವ ಅಭಿಯಾನ ಇಟ್ಟುಕೊಂಡು ಇವತ್ತ ಇಲ್ಲಿ ಭಾರತೀಯ ವೈದ್ಯಕೀಯ ಸಂಘದಲ್ಲಿ ಆಯೋಜನೆಯನ್ನು ಮಾಡಲಾಗಿದೆ. ಬಹಳ ಸಂತೋಷವೇನೆಂದರೆ ನನಗೆ ರಕ್ತ ಕೊಡಲು ಯುವಕರು ಮುಂದೆ ಬಂದಾರೆ. ಆದರೂ ವಿಶೇಷವೆಂದರೆ ಮೂವರು ಸೋದರರು ಪ್ರತಾಪ, ಪ್ರವೀಣ ಮತ್ತು ಪ್ರದೀಪ್ ಈ ಮೂವರು ಸೋದರರು ಏಕಕಾಲಕ್ಕೆ ಒಂದೇ ಸ್ಥಳದಲ್ಲಿ, ಅದು ಮೂರು ಕರೆಕ್ಟ್ ಅಕ್ಕಪಕ್ಕದ ಮಂಚದಲ್ಲಿ ನಿಂತು ಇವರೇನು ಕೊಟ್ಟಿದ್ದಾರಲ್ಲ ರಕ್ತ, ನಿಜವಾಗ್ಲೂ ನಮಗೆ ಬಹಳ ಸಂತೋಷ. ಮೂವರು ಸೋದರರು ಮೂವರು ಏಕಕಾಲಕ್ಕೆ ಇವತ್ತ ಬ್ಲಡ್ ಅನ್ನ ಕೊಟ್ಟಿದ್ದಾರೆ. ನಿಜ ನಿಜವಾಗ್ಲೂ ಇಂಥ ಯುವಕರು ನಮ್ಮೆಲ್ಲರಿಗೂ ಮಾದರಿ. ಇವತ್ತ ಇದಕ್ಕೆ ನಾನು ರಾಯಚೂರಿನ ವಿಶೇಷವಾಗಿ ಪ್ರಜಾಪಿತ ಬ್ರಹ್ಮಕುಮಾರಿ ಸಂಸ್ಥೆಯಿಂದ ಆತ್ಮೀಯವಾದ ವಂದನೆ ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇಂಥ ಯುವಕರು ಮುಂದೆ ಬರಬೇಕು. ಯಾಕಂದರೆ ಒಬ್ಬ ವ್ಯಕ್ತಿ ಒಂದು ರಕ್ತದಾನವನ್ನು ಮಾಡುವುದರ ಮೂಲಕ ಒಂದೆರಡು ಜೀವಿಗಳಿಗೆ ಮತ್ತೆ ಪುನರ್ಜನ್ಮ ಕೊಡುವಂಥ ಶಕ್ತಿ ಇದೆ. ಯಾಕೆ ರಕ್ತ ಕೃತಕವಾಗಿ ಹುಟ್ಟುವುದಿಲ್ಲ. ಮತ್ತೆ ನಾವೆಲ್ಲಿ ಬೇರೆ ಕಡೆ ಫ್ಯಾಕ್ಟ್ರಿ ಥರ ತಯಾರು ಮಾಡಲಿಕ್ಕಾದರೆ ಯಾರು ಜನರು ರಕ್ತವನ್ನು ಕೊಡ್ತಾರೆ ಅದನ್ನು ನಾವು ಆಕಸ್ಮಿಕವಾಗಿ ಅಪಘಾತಗಳ ಇಡದಂಥ ವ್ಯಕ್ತಿಗಳಿಗೆ ಜೀವನ ಮರಣ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ರಕ್ತವನ್ನು ಕೊಟ್ಟು ಜೀವ ಉಳಿಸುವಂಥ ಮಹತ್ವ ಕಾರ್ಯಕ್ಕೆ ಈ ಮೂವರು ಸೋದರರು ಮುಂದೆ ಬಂದಿದ್ದಾರೆ. ಅವರಿಗೆ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ ಸಂಸ್ಥೆಯಿಂದ ಹಾಗೂ ಎಲ್ಲ ಆಯೋಜಕರಿಂದ, ಭಾರತೀಯ ವೈದ್ಯಕೀಯ ಸಂಘದ ಎಲ್ಲ ಪದಾಧಿಕಾರಿಗಳಿಂದ ಮತ್ತು ವಿಶೇಷವಾಗಿ ನಮ್ಮ ಜಗದೀಶಣ್ಣ ಸೇರಿದಂತೆ ರಾಜಯೋಗಿನಿ ಸ್ಮಿತಾಕ್ಕನವರು, ವಿಶೇಷವಾಗಿ ನಮ್ಮ ಮಾರ್ಗದರ್ಶಕ ಶಾರದಾಕ್ಕನವರು, ಬ್ರಹ್ಮಕುಮಾರಿ ಸಂಸ್ಥೆ ಎಲ್ಲ ಪದಾಧಿಕಾರಿಗಳ ಪರವಾಗಿ ಮತ್ತು ಭಾರತೀಯ ವೈದ್ಯಕೀಯ ಸಂಘದ ಅಧ್ಯಕ್ಷರು ಪರವಾಗಿ ಆತ್ಮೀಯವಾದ ವಂದನೆ ಮತ್ತು ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ಈ ಮೂವರು ಸೋದರ ಒಂದು ಮಾದರಿಯ ಕಾರ್ಯಕ್ಕೆ ಆತ್ಮೀಯವಾದ ವಂದನೆ ಮತ್ತು ಅಭಿನಂದನೆಗಳನ್ನು ವೈಯಕ್ತಿಕವಾಗಿ ನಾನು ಸಲ್ಲಿಸ್ತಾ ಇದ್ದೇನೆ. ಧನ್ಯವಾದಗಳು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.